ನನ್ಗನ್ಸಾತೈತಿ. ಬೇರೆ ಕಡೆ ಒಯ್ಯಾಕತ್ತಾರ ಮತ್ತ ಬೇರೆ.
ಇವತ್ತು ಬರ್ತದ, ಇರ್ತದ, ಹೋಗ್ತದ. ಆದ್ರೆ ಇದರ ಮಧ್ಯದಲ್ಲಿ ನಾವು ಯಾವ ರೀತಿ ಬದುಕಿದೀವಿ, ನಾಗರಿಕ ಸಮಾಜ ನಮ್ಮನ್ನು ಯಾವ ರೀತಿ ಕಂಡಿದೆ ಅನ್ನೋದನ್ನ ಗಮನಿಸಿ ನಾವೆಲ್ಲ ಬಾಳಿ ಬದುಕಬೇಕಾಗ್ತದೆ. ಅಣ್ಣ ಬಸವಣ್ಣ ಬದುಕಿದೀವಿ. ನಿಮ್ಗೆ ಈ ಭಾಗದ ಜನ ಶಾಸಕರನ್ನಾಗಿ, ಸಂಸದರನ್ನಾಗಿ, ಕೇಂದ್ರ ಸಚಿವರು, ಇಲ್ಲಿ ಉಸ್ತಾದವರು ಹಿಡಿದು ಅನೇಕ ಜನ ಆಗಿ ಹೋಗಿದ್ದಾರೆ. ಕೆ ಟಿ ರಾಠೋಡ್ ಅಂತ ಇರೋದಲ್ಲ. ಮತ್ತು ನಮ್ಮದೇ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಾನ್ಯ ಗೃಹ ಸಚಿವರನ್ನ, ನಾನು ಜಿಲ್ಲಾಡಳಿತ ಮೊನ್ನೆನೇ ಕೆಲವು ಸಮುದಾಯದ ಮುಖಂಡರಿದ್ದಂತ ಸಂದರ್ಭದಲ್ಲಿ ನಾನು ಮಾತನಾಡಿದ್ದೆ. ಯಾರು ನಾಗರಿಕ ಸಮಾಜದ ಶಾಂತಿಗೆ ಭಂಗ ತರ್ತಕ್ಕಂಥ ಮಾತುಗಳನ್ನ ಆಡ್ತಾರೆ, ಆ ಸಮುದಾಯದ ಸ್ವಾಭಿಮಾನಕ್ಕೆ ನೀವು ಇವತ್ತು ಧಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀರಿ. ಯಾರು ನಾಗರಿಕ ಸಮಾಜವನ್ನ ಪ್ರೀತಿಸ್ತೀವಿ, ಮನುಷ್ಯ ಧರ್ಮವನ್ನ ಪ್ರೀತಿಸ್ತೀವಿ, ಈ ಎಲ್ಲ ಧರ್ಮಕ್ಕಿಂತ ಮನುಷ್ಯ ಧರ್ಮ ಒಂದು ಶ್ರೇಷ್ಠದ. ಆ ಧರ್ಮವನ್ನ ನಾವು ಯಾರು ಪ್ರೀತಿಸ್ತೀವಿ, ನಿಮ್ಮ ಪರವಾಗಿ ನಿಮ್ಮ ವಿರುದ್ಧ ಒಂದು ಹೋರಾಟವನ್ನ ಮಾಡಬೇಕಾಗ್ತದೆ. ಅದಕ್ಕಾಗಿ ಸನ್ಮಾನ್ಯ ಬಸನಗೌಡ್ರೆ, ನಿಮ್ಗೆ ಯಾರು ಅಡ್ವೈಸರ್ ಇಲ್ಲ. ನಾನು ಶಿವಾನಂದ ಪಾಟೀಲ್ ಮಾತಾಡಿದೆವು. ಒಬ್ಬ ಪುಣ್ಯಾತ್ಮ ಯಾವ ರೀತಿ ಇರಬೇಕು ಅಂದ್ರೆ ಎಲ್ಲರನ್ನ ಪ್ರೀತಿಸ್ಬೇಕು. ಬಹುತೇಕ ಅವರ ಮಾತುಗಳನ್ನು ಕೇಳಿರ್ತಕ್ಕಂಥ ಪ್ರತಿಯೊಬ್ಬ ಅದನ್ನ ಸೂಕ್ಷ್ಮವಾಗಿ ಖಂಡಿಸಿದ್ದಾರೆ, ಅದು ತಪ್ಪಂತ ಹೇಳಿದ್ದಾರೆ. ಬಹಳ ನಿರಂತರವಾಗಿ ನೀವು ಚುನಾವಣೆಯಲ್ಲೂ ಸಹಿತ ಪ್ರಜಾಪುರದ ಮೂಲಕ ಗೆದ್ದಿಲ್ಲ. ಮುಷ್ರಿಫ್ ಅವರು ಒಂದು ಮಾತು ಹೇಳಿದ್ರು ಗೆದ್ದ ನಂತರ, ನೀವೆಲ್ಲಿಂದ ಗೆದ್ದಿದ್ರಿ ಅಂದ್ರೆ ಬಿಜಾಪುರ ನಮ್ಮ ನಗರದ ಮತದಾರರಿಂದಿಲ್ಲ, ಬೇರೆ ಭಾಗದ ಮತದಾರ ಕರೆಸ್ಕೊಂಡು ನೀವು ಇವತ್ತು ಚುನಾವಣೆಯನ್ನು ಗೆದ್ದಿದ್ದೀರಿ. ಈ ಅನೈತಿಕ ಗೆಲುವು ಇವತ್ತು ನಾವು ಒಪ್ಪೋದಿಲ್ಲ. ಚುನಾವಣೆ ಆಯೋಗದ ಮುಖಾಂತರ ನೀವೆಲ್ಲ ಗೆದ್ದಿರ್ಬೋದು, ಆದ್ರೆ ಜನರ ಹೃದಯವನ್ನ ನಾವು ಗೆದ್ದಲಿಕ್ಕೆ ಆಗ್ಲಿಲ್ಲ. ನಮ್ಮ ಅಧಿಕಾರ ಅವಧಿ ಐದು ವರ್ಷ ಅಲ್ಲ, ನಿರಂತರವಾಗಿ ಜನರ ಪ್ರೀತಿಯನ್ನ ಪ್ರತಿ ದಿವಸ ಪ್ರತಿ ಕ್ಷಣ ನಾವು ಗೆಲ್ಲಿಬೇಕಾಗ್ತದೆ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು ಅನ್ನೋದು ತಿಳ್ಕೊಳ್ಳಿ ನೀವು. ಬಹಳ ಸಲ ಖಾಸಿಯಾಗಿ ಕೇಳ್ತಿರ್ತೀನಿ ನಾನು, ಈ ಸಮುದಾಯಕ್ಕೆ ಬೈದ್ರೆ ಹಿಂದೂಗಳು ನಮಗೆ ಮತ ಬರ್ತಾವ, ಅದಕ್ಕಾಗಿ ನಾನು ಈ ರೀತಿ ರಾಜಕಾರಣ ಮಾಡ್ತೀನಿ ಅಂತ ಹೇಳಿದ್ರಿ ಅಂತ. ಆದ್ರೆ ಆ ಮನಸ್ಸಿಗೆ ನೋವು ಮಾಡಿ ಅಧಿಕಾರ ಸಿಕ್ಕಿರ್ಬೋದು ನಿಮ್ಗೆ, ಆದ್ರೆ ನಾಗರಿಕ ಸಮಾಜದ ಆ ಏನು ನೈತಿಕ ಮೌಲ್ಯಗಳನ್ನ ನೀವೇನ್ ಗಾಳಿಗೆ ತೋರಿದ್ದೀರಿ, ಆ ಸೋಲು ನೀವು ಶಾಶ್ವತವಾಗಿ ಈ ಭಾಗದಲ್ಲಿ ಕಂಡಿದ್ದೀರಿ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಒಟ್ಟಾರೆ ಈ ಭಾಗದ ಈ ಬಿಸಿಲಿನಲ್ಲಿ ನಲವತ್ತೊಂದು ನಲವತ್ತೆರಡು ಈ ಡಿಗ್ರಿಯಲ್ಲಿ ಸಹಿತ ಈ ಪ್ರಮಾಣದಲ್ಲಿ ಬಹುತೇಕ ಇಲ್ಲಿ ಇಡೀ ಸಮುದಾಯ ಕೂಡಿಸ್ಬೇಕಂದ್ರೆ ಬಿಜಾಪುರದಲ್ಲಿ ಒಂದು ಇರಿವಾಡ್ಲಿಕ್ಕೆ ಸಾಧ್ಯವಿರಲಾರ್ದ ಸ್ವಚ್ಛ ಜಾಗ ಕೂಡಿಸಬಹುದಾಗಿತ್ತು ಜನ. ಆದ್ರೆ ಬಹಳ ಶಾಂತಿಯಿಂದ ಈ ಸಂಘಟನೆ ಮಾಡಿದವ್ರಿಗೆ ನಾನು ವಿಶೇಷವಾದಂತ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಇವತ್ತು ಬಹಳ ಶಾಂತಿಯಿಂದ ನೀವು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀರಿ. ಇದೇ ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಸಂಸ್ಕೃತಿ ಮತ್ತು ಸಂಸ್ಕಾರ ನಮ್ಗೆ.
ಬಸನಗೌಡ್ರೆ, ನಾವು ನಿಮ್ಮಂಗೆ ಬಹಳ ಹೆಚ್ಚಿಗೆ ಸಮಯವನ್ನ ತಗೊಳ್ಳದೆ ಇವತ್ತು ನಾವೆಲ್ಲ ಇಲ್ಲಿ ಕೂಡಿದೀವಿ. ಒಬ್ಬರು ಮೌಲಾನ ಅವರು ಮಾತಾಡಿದ್ರು, ನಾವು ಕಾಂಗ್ರೆಸ್ ದವ್ರನ್ನ ಸದಾ ಹೃದಯದಿಂದ ಬೆಂಬಲಿಸಿದೀವಿ, ನಿಮಗಾಗಿ ನಮ್ಮ ಹೆಸರನ್ನ ಕಳ್ಕೊಂಡಿದೀವಿ, ನಮ್ಮ ಸಮುದಾಯದ ಅನೇಕ ಸಮಸ್ಯೆಗಳನ್ನು ಎದುರಿಸಿದೀವಿ ಅಂತ ಹೇಳಿ. ನಮ್ಮ ರಕ್ತದ ಕಥೆ ಹೃದಯದಲ್ಲಿ ಕಾಂಗ್ರೆಸ್ ಸಿದ್ಧಾಂತ ಇದೆ. ಈ ದೇಶದ ನೂರ ನಲವತ್ತು ಕೋಟಿ ಜನರನ್ನ ಪ್ರೀತಿಸ್ತಕ್ಕಂಥ ಇವತ್ತು ಪ್ರಮಾಣವಚನ ಸ್ವೀಕರಿಸ್ತಕ್ಕಂಥ ಸಂದರ್ಭದಲ್ಲಿ ರಾಗ ದ್ವೇಷ ನಮ್ಮಲ್ಲಿ ಇರಬಾರದು. ನಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನ ಬದಿಗೊತ್ತಿ ಸಾರ್ವಭೌಮತೆಗಾಗಿ, ಜನರ ಹಿತಾಸಕ್ತಿಗಾಗಿ ನಾವೆಲ್ಲ ಬದುಕಬೇಕಾಗ್ತದೆ. ಅದನ್ನ ಅರಿವಿನಲ್ಲಿ ಇಟ್ಕೊಂಡು ಅಣ್ಣ ಬಸವಣ್ಣ ಹುಟ್ಟಿ ತಗೊಂಡು ಇನ್ನೆಲ್ಲ ಪಕ್ಕದ ಬಲ್ಕ ಇಟ್ಕೊಂಡಿದೀವಿ. ಬಸವಣ್ಣ ಯಾವ ವಿಚಾರಧಾರೆಗಳನ್ನು ಕೊಟ್ಟು ಹೋಗಿದ್ದಾನೆ, ಅಣ್ಣ ಬಸವಣ್ಣ ಕೊಟ್ಟಿರ್ತಕ್ಕಂಥ ವಿಚಾರಧಾರೆಯಲ್ಲಿ ನಾವೆಲ್ಲ ಬಾಳಿ ಬದುಕಬೇಕಾಗ್ತಕ್ಕಂಥ ಮಾತನ್ನ ಹೇಳಿ, ಒಟ್ಟಾರೆ ಇಡೀ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷ ಅಷ್ಟೇ ಅಲ್ಲ, ನಾಗರಿಕ ಸಮಾಜದ ಮನುಷ್ಯತ್ವ ಇರ್ತಕ್ಕಂಥ ಎಲ್ಲ ಧರ್ಮಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿವೆ ಅಂತಕ್ಕಂಥ ಮಾತನ್ನ ನಾನು ಹೇಳಿ ತಮ್ಮೆಲ್ಲರಿಗೂ ಈ ಒಂದು ವಿಶೇಷವಾದಂತ ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಪ್ರವಾದಿ ಪೈಗಂಬರ್ ಅವ್ರ ಪರಗೆ ಅವ್ರು ಏನ್ ಮಾತನಾಡಿದ್ದಾರೆ ಅದು ಮನುಷ್ಯತ್ವ ಇರ್ಲಾರ್ದ ಮಾತುಗಳಿದಾವೆ. ನಾವ್ ಯಾರು ಅದಕ್ಕೆ ಮಹತ್ವ ಕೊಡೋದು ಬೇಡ. ಒಬ್ಬ ಹುಚ್ಚ ಏನೆಲ್ಲ ಮಾತಾಡ್ತಿರ್ತಾನೆ, ನಾವ್ ಅದನ್ನ ಗಮನಿಸೋದ. ಯಾವ ಧರ್ಮದಲ್ಲಿ ಹುಟ್ಟಿದೀವಿ, ಸರ್ವ ಧರ್ಮನ ಪ್ರೀತಿಸ್ತಕ್ಕಂಥ ವ್ಯವಧಾನ ಬೆಳೆಸ್ಕೊಂಡಿದೀವಿ. ಇನ್ನೊಬ್ರು ಸಣ್ಣ ಕೂಸಿಗೂ ಸಹಿತ ಮನಸ್ಸಿಗೆ ನೋವಾಗ್ಲಾರ್ದಂಗ ನಾವು ಬದುಕಬೇಕಾಗ್ತದೆ. ಅಂತ ವ್ಯವಧಾನ ಇಲ್ಲದಂತ ವ್ಯಕ್ತಿ, ಆ ವ್ಯಕ್ತಿಗೆ ನಾವು ಯಾವ ರೀತಿ ಟೀಕೆ ಟಿಪ್ಪಣಿ ಮಾಡೋರು ಸಹಿತ ನಮ್ಮ ವ್ಯಕ್ತಿತ್ವ ಕಡಿಮೆ ಆಗ್ತದೆ. ನಾವು ಅವ್ರ ಬಗ್ಗೆ ಬಹಳ ಟೀಕೆ ಮಾಡಿ ಬಹಳ ಮಾತಾಡೋರು ಸಹಿತ ಅದಕ್ಕೆ ಬೆಲೆ ಇಲ್ಲ. ಅಂತವ್ರ ಬಗ್ಗೆ ಸುಮ್ಮನೆ ದೂರ ಇದ್ದು, ಈ ಊರಾಗ ಒಬ್ರು ಹುಚ್ಚಿರ್ತಾರೆ ನೋಡಿದ್ರೆ ನೀವು, ಅವ್ರು ಯಾರಿಗಾರು ಬಿಸಿರ್ ಕಲ್ಲು ಬೀಸ್ತಿರ್ತಾರ. ಅಂತ ಒಬ್ಬ ಹುಚ್ಚವನ್ನ ತಿಳ್ಕೊಂಡಿನ. ಬಿಜಾಪುರ ನಗರದ ಒಬ್ಬ ಮಾ ಹುಚ್ಚ, ಅವನು ಬೇರೆ ರೀತಿಯಲ್ಲಿ ನಿಮಗ ಸಂದೇಶಗಳನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಅಲ್ಲಿ ಒಬ್ಬ ಗಟ್ಟಿಯಾದಂತ ನಿಲುವನ್ನ ಸರ್ವ ಜನಾಂಗಗಳನ್ನ ಪ್ರೀತಿಸ್ತಾರೆ ಅಂತವರ ನೇತೃತ್ವದ ಸರ್ಕಾರದಲ್ಲಿ ನಿಮ್ಗ ನೋವಾದಂತ ಇಡೀ ಇಡೀ ಪ್ರಪಂಚ ಇವತ್ತು ಅದನ್ನು ಖಂಡಿಸ್ತಾ ಇದೆ. ನಮ್ಮ ಪಕ್ಕದ ರಾಷ್ಟ್ರ, ನಮ್ಮಿಂದ ಬೇರೆ ಪಟ್ಟಿರ್ತಕ್ಕಂಥ ಒಂದು ರಾಷ್ಟ್ರ ಈ ಘಟನೆಗಳಿಗೆ ಪ್ರಚೋದಿಸಬಾರ್ದವ್ರು. ಬದಲಾವಣೆ ಆಗ್ಬೇಕು, ಅದನ್ನ ಉಗ್ರವಾಗಿ ನಾವು ಇವತ್ತು ಖಂಡಿಸಬೇಕಾಗ್ತದೆ. ಆ ಇಪ್ಪತ್ತಾರು ಕುಟುಂಬಗಳ ಮೇಲೆ ಆಗಿರ್ತಕ್ಕಂಥ ಪರಿಣಾಮಗಳು ಬರೀ ಇಪ್ಪತ್ತಾರು ಕುಟುಂಬಗಳಲ್ಲ, ನೂರ ನಲವತ್ತು ಕೋಟಿ ಜನರ ಹೃದಯಕ್ಕೆ ಏನು ನೋವಾಗಿದೆ, ಅದನ್ನ ನಾಗರಿಕ ಸಮಾಜ ನಾವು ಅದನ್ನ ಖಂಡಿಸೋಣ.